Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಟಾಮು ಬೆಳಗ್ಗೆ ಬೆಳಗ್ಗೆ ಗಡಗಡ ನಡುಗ್ತಾ ಇದ್ದೀವಿ. ಗುಡ್ ಮಾರ್ನಿಂಗ್ ಹೇಳ್ತಾ.
ನಂಗೆ ಇಂಟ್ರೆಸ್ಟ್ ಇಲ್ಲ.
ಓಕೆ ಫ್ರೆಂಡ್ಸ್, ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಏಳುವರೆ. ನಾನು ಅನ್ಕೊಂಡಿದ್ದು ಐದುವರೆಗೆ ಎದ್ದೊಳ್ಬೇಕು ಅಂತ ಏಳುವರೆಗೆ ಎದ್ದೊಳ್ತಾ ಇದ್ದೀನಿ. ಇದೇ ನಾನು ಫ್ರೆಂಡ್ಸ್, ಯಾವತ್ತು ನಾನು ನಿದ್ದೆ ಮಾಡೋಣ ಆರಾಮಾಗಿ ಅಂತ ಅನ್ಕೊಳ್ತೀನೋ ಆವತ್ತು ಕರೆಕ್ಟಾಗಿ ನಾಲ್ಕು ಗಂಟೆ ರಾತ್ರಿಗೆ ಎಚ್ಚರ ಆಗ್ತಿದೆ. ಇವತ್ತು ಎಮರ್ಜೆನ್ಸಿ ವರ್ಕು ಬೇಗ ಎದ್ದೊಳ್ಬೇಕು ಅಂದ್ಕೊಂಡ್ರೆ ಆವತ್ತೇ ಏಳು ಗಂಟೆಗೆ ಎಚ್ಚರ ಆಗ್ತಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಯಾಕೆ ಇಷ್ಟು ಖುಷಿಯಾಗಿ ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಾನು ಹೋಗ್ತಾ ಇದ್ದೀನಿ ಬ್ಯಾಂಗ್ಳೂರ್, ಬ್ರಾಕೆಟಲ್ಲಿ ಬ್ಯಾಂಕಾಕ್. ನಾನು ಬೆಂಗಳೂರಿಗೆ ಬ್ಯಾಂಕಾಕು, ಕನಕಪುರಕ್ಕೆ ಕ್ಯಾಲಿಫೋರ್ನಿಯಾ ಈ ಥರ ಎಲ್ಲ ಹೆಸರು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಆ ಥರ ಪ್ಲೇಸ್ಗೆಲ್ಲ ನಾವು ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಇವುಗಳನ್ನೇ ಹಾವುಗಳು ಅಂದ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋದು. ಹೋಗಿ ನಾನು ಬೆಂಗಳೂರು ಕಡೆ ಹೋಗ್ತಾ ಇದ್ದೀನಿ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಾಗ್ಬಿಡ್ತೈತೆ, ಒಬ್ಬರೇ ಒಬ್ಬರು ಮನೆಗೆ ನಾನು ಹೋಗೋದು. ಹಾಗಾಗಿ ದಿವ್ಯಾಕ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸಸ್ಪೆನ್ಸಲ್ಲಿ ಇರೋದು ಬೇಡ ಅಂದ್ಬಿಟ್ಟು ಹೇಳ್ಬಿಡ್ತಾ ಇದ್ದೀನಿ. ಏನು ಅಂದರೆ ಇಂಪಾರ್ಟೆಂಟ್ ಕೆಲಸ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಬೇರೆ ಶುಕ್ರವಾರನೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಶುಕ್ರವಾರ ಅಂದರೆ ಮನೆ ಕೆಲಸ, ಪೂಜೆ, rangoli, ಅದು ಇದು, ಶಿವನ್ಗೆ ಸಾರಿ ಫ್ರೆಂಡ್ಸ್, ಗಂಡಗೆ ಹೊಟ್ಟೆಪಾಡು ಇದೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೀನಿ. ನೋಡೋಣ ಎಷ್ಟೊತ್ತಾಗ್ತಿದೆ. ಹತ್ತು ಗಂಟೆ ಅಷ್ಟೆಲ್ಲ ನಾನು ಅಲ್ಲಿ ಬಂದಿರ್ತೀನಿ ಅಂತ ಹೇಳಿದ್ದೀನಿ. ನೋಡಿದ್ರೆ ಇಷ್ಟೊತ್ತು ಎದ್ದಿದ್ದೀನಿ. ನೋಡೋಣ, ಮಳೆಗಾಲ ಬೇರೆ, ಬೇಗ ಹೋಗ್ಬಿಟ್ಟು ಬೇಗ ಬರೋಣ. ಓಕೆ ಫ್ರೆಂಡ್ಸ್, ಈಗ ಈ ಚಳಿನಲ್ಲಿ ನಾನು ಕೆಲಸ ಮಾಡಬೇಕಂದ್ರೆ ನನಗೆ ಎನರ್ಜಿ ಬೂಸ್ಟರ್ ಬೇಕೇ ಬೇಕು. ಅದಕ್ಕೋಸ್ಕರ ಬೂಸ್ಟರ್ ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗಲಾದರೂ ಗುಡ್ ಮಾರ್ನಿಂಗ್ ಹೇಳೋ.
ನಾನು ಇನ್ನೂ ಮಲಗ್ತಾ ಇದ್ದೀನಿ, ಹಂಗಾಗಿ ಇನ್ನೂ ನನಗೆ ಬೆಳಕಾಗಿಲ್ಲ. No good morning.
ಬೇಡ, ನೀನೇ ಇಟ್ಕೊ ನೀನು ಗುಡ್ ಮಾರ್ನಿಂಗು. ನಾವಿಬ್ರು ಇಲ್ಲಿ ಗಡಗಡ ನಡುಗ್ತಾ ಇದ್ರೆ ಇವರು ಬೆಳಗ್ಗೆ ಬೆಳಗ್ಗೆ ಮಲಗವ್ರೆ.
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ.
ಸ್ವಲ್ಪ ಮುಖ ನೋಡುವ, ಯಪ್ಪ ಭಯಂಕರ, ನೋಡೋದೇ ಬೇಡ. ಎನರ್ಜಿ ಬೂಸ್ಟರ್ ಅಂದರೆ ಏನಪ್ಪ, ಬೂಸ್ಟ್ಗೆ ಇಷ್ಟು ಹೊಸದಾಗಿ ಅಭ್ಯಾಸ ಮಾಡ್ಕೊಂಡ ಹೆಂಗೆ ಅನ್ಕೊಂಡ ಫ್ರೆಂಡ್ಸ್? ನೋ ವೇ ಫ್ರೆಂಡ್ಸ್, ಹಾಲೈತೆ, ರಾತ್ರಿ ತರಿಸಿಕೊಂಡೆ ನಾನು ಇಂಥ ಪರಿಸ್ಥಿತಿನ ಎದುರಿಸ್ತೀನಿ ಅಂತ ಬೆಳಗ್ಗೆ ಬೆಳಗ್ಗೆ ಗೊತ್ತಿತ್ತು. ಚಳಿ ನಡಗಬೇಕಾ, ಯಾಕೆ ನಡಗಬೇಕು, ಕಾಫಿ ಕುಟ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಕಾಫಿನೇ ಎನರ್ಜಿ ಬೂಸ್ಟರ್ ಫ್ರೆಂಡ್ಸ್. ಅದಕ್ಕೆ ಗಟ್ಟಿಯಾಗಿ ಕಾಫಿ ಮಾಡ್ಕೊಂಡು ಕುಡಿದು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ನಾನು ಪ್ಲ್ಯಾನೇ ಮಾಡಲಿಲ್ಲ ರಾತ್ರಿಯಿಂದ ಶಿವಾಗ ಏನಪ್ಪ ಟಿಫನ್ ಮಾಡೋದು ಅಂತ. ಇವತ್ತು ನಾನು ಹೊರಗಡೆ ಹೋಗ್ತಾರೋ ಖುಷಿಗೆ ಉಪವಾಸ ಇರಿಸ್ಲಾ. ಫ್ರಿಜ್ಜಲ್ಲಿ ಒಂದು ಐದು ನಿಮಿಷ ತಲೆ ಹಾಕ್ತೀನಿ ಫ್ರೆಂಡ್ಸ್. ಶಿವಾಗ ಏನು ಮಾಡಬೇಕು ಅಂತ ಚೆನ್ನಾಗಿ ಐಡಿಯಾ ಬರ್ತೈತೆ.
Mutton curry, mutton masala, mutton roast, mutton biryani, mutton chops, chicken curry, chicken roast, chicken biryani, chicken masala, roti, kulcha, naan.
Oh, varieties of recipes coming my mind. ಯಾವ್ದು ಮಾಡಲಿ ಯಾವ್ದು ಬಿಡಲಿ, ಯಾವ್ದು ಮಾಡಲಿ ಯಾವ್ದು ಬಿಡಲಿ. ಯಪ್ಪ, ಫ್ರಿಜ್ ಓಪನ್ ಮಾಡ್ದಿರೋ ಯೋಚನೆ ಮಾಡೋದೇ ಬೆಸ್ಟು. ಒಂದೇ ಐಡಿಯಾ ಬರ್ತೈತೆ ಏನು ಮಾಡೋದಂತ. ಅಪ್ಪಿ, ಏನು ಅಡುಗೆ ಬೇಕು ಇವತ್ತು? ನೀನೇ ಡಿಸಿಷನ್ ತಗೋ. tomotobath ನಾನು ಹೋಗ್ತಾರೋ ಖುಷಿಗೆ. ಓಕೆ ಫ್ರೆಂಡ್ಸ್, ಆಲ್ರೆಡಿ ಸಾಹೇಬ್ರು tomotobath ಬೇಕು ಅಂತ ಆರ್ಡ್ರ್ ಮಾಡಿ ಆಯಿತು, ಅದನ್ನೇ ಮಾಡುವ. ಟೊಮೊಟೊ ಐತೆ, ಯಾಕೆ ವರಿ, ನಮಗಿನ್ನೂ ಈಸಿ tomotobath ಅಂದರೆ. ಮುದ್ದೆ ಸಾರು ಅನ್ನ ಸಾರು ಸ್ವಲ್ಪ ಟೈಮ್ ತಗೋತೈತೆ. tomotobath ಮಾಡೋಣ ಅಂತಲೇ ಫಿಕ್ಸ್ ಆದೆ. ಇವಾಗ ಟೊಮೊಟೊ ಕಟ್ ಮಾಡಿಕೊಂಡು ಅದು ಮಾಡ್ಕೊಂಡು ಇದು ಮಾಡಿಕೊಂಡು ಯಾಕೆ ಸುಮ್ಮನೆ ಟೈಮ್ ವೇಸ್ಟು. ಅದಕ್ಕೆ ಒಂಥರ ಅರ್ಜೆಂಟು ದಿಢೀರು tomotobath ಮಾಡ್ತೀನಿ ಫ್ರೆಂಡ್ಸ್. ಟೊಮೊಟೊ ಪೇಸ್ಟ್ ಮಾಡ್ಕೊಬಿಟ್ಟು ಮಾಡಿಬಿಟ್ರೆ ಈ ಥರ ನಾನು ಯಾವತ್ತೂ ಟ್ರೈ ಮಾಡಲಿಲ್ಲ, ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಅದು ಬೇಗನೂ ಫ್ರೈ ಆಗ್ತೈತೆ ಪೇಸ್ಟ್ ಅಲ್ಲ, ಹಂಗಾಗಿ ಹಿಂಗೆ ಪ್ಲಾನ್ ಮಾಡ್ತಾಯಿದ್ದೀನಿ. ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ, ನೋಡೋಣ ಫ್ರೆಂಡ್ಸ್ ಹೆಂಗೆ ಬರ್ತೈತೆ ಏನು ಅಂತ. ಈ ಥರ ಹೊರಗಡೆ ಹೋಗೋ ಟೈಮಲ್ಲಿ ಎಕ್ಸ್ಪೆರಿಮೆಂಟ್ಗಳು ಮಾಡಬಾರ್ದು, ಫೇಲ್ ಆಗಿಬಿಟ್ರೆ ಶಿವಾಗ ಹೊಟ್ಟೆಗೆ ತಣ್ಣೀರು ಬಟ್ಟೆ ಆಗ್ತೈತೆ. ಆದರೂ ನನ್ನ ಮೇಲೆ ನಂಬಿಕೆ ಐತೆ ಫ್ರೆಂಡ್ಸ್, ನೋಡೇ ಬಿಡೋಣ ಇವತ್ತೊಂದು ಕೈ.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ. ಸ್ವಲ್ಪ ಮಿಕ್ಸ್ ಆರಂಭಿಸಿ, ಸಕ್ಕರೆ ಸೇರಿಸಿ.
ತಗೊಳ್ಳಿ ತಗೊಳ್ಳಿ. ಈ ಒಳ್ಳೆಯ ಅಭ್ಯಾಸ ಯಾವಾಗಿಂದ ನೀರು ಕುಡಿಯೋದು ಬೆಳಗ್ಗೆ ಬೆಳಗ್ಗೆ? ನಾನು ಹೇಳ್ಕೊಟ್ಟಾಗಿಂದ ತಾನೇ. Coffee coffee, ಓ ಬೆಡ್ ಕಾಫಿ, ಹ್ಞೂ ಚಾಫೆ ಕಾಫಿ ಚಾಪೆ ಕಾಫಿ ಚಾಪೆ ಕಾಫಿ. ಟಾಮು ಸಾರಿ, ನಿನಗೆ ಬೆಡ್ ಕಾಫಿ ಚಾಪೆ ಕಾಫಿ ಏನೂ ಇಲ್ಲ, ಡೈರೆಕ್ಟ್ ಟಿಫನ್ಗೆ ಜಂಪ್ ಆಗಿಬಿಡು. ಇವ್ನಿಗೆ ನಾಮ ಇಡಕ್ಕೆ ಹೋದೆ ಫ್ರೆಂಡ್ಸ್, ನೀಟಾಗಿ ಇಟ್ಕೊಂಡಿಲ್ಲ,
ನನಗೆ ಯಾರು ನಾಮ ಹಾಕಕ್ಕಾಗಲ್ಲ.
ಇದು ಕಾಮಿಡಿ ಪೀಸ್ ಆಗೋದ. ಏನು ಹೇಳ್ತೀಯ ಬೆಳಗ್ಗೆ ಬೆಳಗ್ಗೆ ನಮ್ಮ ಫ್ರೆಂಡ್ಸ್ಗೆ?
ಹೇಳಿ. ಬಾಯ್ ಬಾಯ್.
ಬಾಯಿ ತೊಳೆದಿರ ಕಾಫಿ ಕುಡೀರಿ ಅಂತೀಯಾ? ಬೇಗ ಬೇಗ ಕೆಲಸ ಮಾಡ್ಬೇಕು ಫ್ರೆಂಡ್ಸ್, ಕಾಫಿ ಕುಡಿದು. ಕಾಫಿ ಅನ್ಕೊಂಡಿದ್ದೆ, ತಣ್ಣೀರು ಅನ್ಕೊಂಡಿದ್ಯಪ್ಪ.
ಐದೇ ನಿಮಿಷ.
Oreo good morning.
ಯಾಕೆ ಬಂದೆ ನಮ್ಮ ಮನೆ ಹತ್ರ? ಎಷ್ಟು ಸಲ ಉಗಿಯೋದು ನಿಮ್ಗೆ, ಬರ್ಬೇಡ ಅಂತ? ಮಾನ ಮರ್ಯಾದೆ ಇಲ್ವಾ ನಿನಗೆ?
ಅವನೇನು ಬೇರೆ ದೇಶದವನು ಅನ್ಕೊಂಡಿದ್ಯಾ, ಹಂಗಾಡ್ತಿದ್ಯಾ?
ನಾನು ಹೋಗ್ತೀನಿ.
ಓರಿಯೋ ನೀನು ಆ ಕಡೆ ಇರೋ, ಬರ್ತೀನಿ ಆಮೇಲೆ.
ಯಾಕೆ ಟಾಮುಗೆ ನನ್ ಕಂಡ್ರೇನೆ ಇಷ್ಟ ಆಗ್ತಿಲ್ಲ?
ಮತ್ತೆ ಬಂದ. ಇವತ್ ನಾನೇ ನೀನ ನೋಡೇ ಬಿಡೋಣ, ಬಾರೋ.
ನಿನ್ ಸಹವಾಸನೇ ಬೇಡ ನನ್ಗೆ, ನಾನು ಹೋಗ್ತೀನಿ.
ಓ, ಏನೋ ಜಗಳ ನಡೀತಿದೆ ಇಲ್ಲಿ.
ನೋಡಲ್ಲಿ ಪಕ್ಕದ ಮನೆ ಜಗಳ ಅಂದ್ರೆ ಜನ ಹೆಂಗ್ ನಿಂತ್ಕೊಂಡು ನೋಡ್ತಾವ್ರಲ್ಲಿ, ಅದು ಎರಡು ಕಿವಿ ಮೇಲೆ ಮಾಡ್ಕೊಂಡು. ಕೊತ್ತಂಬರಿ ಪುದೀನ ತಗೋಬತ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಟಾಮ್ ತೆಗಿಸ್ಕೋ, ತಗೋಬತ್ತಾನ.
ಅದೊಂದು ಬಾಕಿ ಇತ್ತು. ಟ್ರೈನಿಂಗ್ ತಗೋ ಟಾಮ್.
ನಾನೇ ಅಂಗಡಿಗೆ ತಗೊಬರಂಗಿದ್ದಿದ್ರೆ ನೀವಿಬ್ರು ಯಾಕೆ?
ಅವನೇನು ಅನ್ಕೊಂಡಿದೀಯಾ? ಆ ಥರ ಎಲ್ಲ ಕನ್ಸೆಲ್ಲ ಕಾಣ್ಬೇಡ, ಅವನೋಗಿ ರೇಷನ್ ತರ್ತಾನೆ ಅಂತ.
ಇವತ್ತು ರೇಷನ್ ತರಿಸ್ತೀರಾ, ನಾಳೆ ಅಡ್ಗೆನೂ ಮಾಡಿಸ್ತೀರಾ?
ಕೊತ್ತಂಬರಿ ಪುದೀನ.
ಕೊತ್ತಂಬರಿ ಪುದೀನ. ನಿನಗೆ ಮೊಸರು ಬೇಕಾರೆ ಮೊಸರು ತಗೋ,
ಹಸಿಮೆಣ್ಸಿನ್ಕಾಯಿ ಬೇಕೆ ಖಾರತು.
ಹಸಿಮೆಣ್ಸಿನ್ಕಾಯಿ ತಗೋಬಾ. ಈಗ ಟೈಮ್ ಬಂದು ಕರೆಕ್ಟಾಗಿ ಎಂಟು ಗಂಟೆ ಫ್ರೆಂಡ್ಸ್. ಹತ್ತು ಗಂಟೆ ಅಷ್ಟರಲ್ಲಿ ನಾನು ಅಲ್ಲಿರಬೇಕು ಅಂತ ಅಂದ್ಕೊಂಡೆ. ಹತ್ತು ಗಂಟೆಗೆ ಇಲ್ಲಿಂದಾನೇ ಜಾಗ ಬಿಡುವಂಥ ಪರಿಸ್ಥಿತಿ ಬಂದೈತೆ. ಅದಕ್ಕೆ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ರೆಡಿ ಆಗ್ತೀನಿ. ನಾನು ಟೊಮೊಟೊ ಬಾತಾಗ ರೆಡಿ ಮಾಡ್ಕೊಳ್ತಾ ಇರ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಶಿವ ಬತ್ತೈತೆ, ಐಟಮ್ಸ್ ಎಲ್ಲ ತಗೊಂಡು ಹಾಗೆ ಮಾಡ್ತೀನಿ. ಅವೆಲ್ಲ ಇಲ್ಲಾಂದ್ರೂ ಮಾಡ್ತೀನಿ ಫ್ರೆಂಡ್ಸ್ ನಾನು. ತರ್ತೀನಿ ಅಂದರೆ ತರ್ಸ್ಕೊಂಡು ಮಾಡೋಣ, ಇಲ್ಲಾಂದರೆ ಮನೇಲಿರೋದ್ರಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡಿದೆ. ಶಿವ ತರ್ತೀನಿ ಅಂತೂ, ಹಾಗಾಗಿ ಇರೋದೆಲ್ಲ ಹಾಕಿ ಮಾಡ್ತೀನಿ ಫ್ರೆಂಡ್ಸ್. ಯಾಕೆ ಟಾಮು?
ನಂಗೆ ಜಾಸ್ತಿ ಹೊಟ್ಟೆ ಹಸಿತೈತೆ.
ಇವನಿಗೆ ಊಟ ಕೊಟ್ಬಿಡ್ತೀನಿ. ಬಂದ ಬಂದ ಅಡುಗೆ ಮನೇಲಿ ಬಗ್ ನೋಡ್ತಾವನೆ ಹೊಟ್ಟೆಸಿಗೆ. ನಡಿ, ನಿನ್ನ ರೂಮಲ್ಲಿ ತಿನ್ನುವಂತೆ ನಡಿ.
ಇಲ್ಲೇ ತಿಂತೀನಿ.
ನಿನ್ನ ರೂಮ್ ನಡಿಯೋ. ಇವತ್ತು ಶುಕ್ರವಾರ, no egg no veg, sorry non veg.
It's okay, I will manage.
Friends item ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲು ಈ ಟೊಮೊಟೊನ ನೀಟಾಗಿ ಪೇಸ್ಟ್ ಮಾಡ್ಕೋತೀನಿ. ಇದನ್ನು ಸಹ ರುಬ್ಕೊಳ್ಳೋದೇನೆ. ಇದಕ್ಕೆ ಟೊಮೊಟೊ ಬಾತ್ಗೆ ನಾನು ಎಕ್ಸ್ಟ್ರಾ ಪಲಾವ್ ಸಾಮಾನು ಹಾಕಲ್ಲ ಫ್ರೆಂಡ್ಸ್, ಒಗ್ಗರಣೆಗೆ ಎಲ್ಲ ರುಬ್ಕೊಬಿಡ್ತೀನಿ. ತಿನ್ಬೇಕಾದ್ರೆ ಶಿವಾಗೆ ಐಟಮ್ಸ್ ಸಿಕ್ಕದೆ ಇಷ್ಟ ಆಗಲ್ಲ. ಅದಕ್ಕೆ ನಾಲ್ಕು ಲವಂಗ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಸೋಂಪು, ಮೆಣಸು, ಮತ್ತು ತೆಂಗಿನಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ ಇದನ್ನು ತೊಳೆದು ರುಬ್ಕೋಬೇಕು. ಇವಿಷ್ಟು ಪೇಸ್ಟ್ ಮಾಡ್ಕೋತೀನಿ. ಟೊಮೊಟೊನ ಸಪ್ರೇಟು, ಇವಿಷ್ಟು ಸಪ್ರೇಟ್ ಪೇಸ್ಟು. ಇವೆಲ್ಲ ಒಗ್ಗರಣೆಗೆ ಮತ್ತು ಸೋಂಪು. ಇಷ್ಟು ಐಟಮ್ ಹಾಕಿ ನಾನು ಟೊಮೊಟೊ ಭಾತ ಮಾಡ್ತೀನಿ ಫ್ರೆಂಡ್ಸ್. ಇದು ಟೊಮೊಟೊ ಪೇಸ್ಟು, ಈಗ ಈ ತೋರಿಸಿರೋ ಐಟಮ್ ಪೇಸ್ಟು ಫ್ರೆಂಡ್ಸ್. ಇವೆರಡು ಪೇಸ್ಟ್ ಹಾಕಿ ಮಾಡೋದು. ಟೊಮೊಟೊ ಕೆಂಪಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಇದು ಟೊಮೊಟೊ ಬಾತು ಕೆಂಪಗೆ ಬರಲ್ಲ. ಹಂಗಂತ ಫುಡ್ ಕಲರ್ ಆ್ಯಡ್ ಮಾಡಿದ್ರೆ ಮುಗೀತು ನಮ್ಮ ಕತೆ. ಫುಡ್ ಕಲರ್ ಆ್ಯಡ್ ಮಾಡ್ದಿರಾನೆ ಮಾಡ್ತೀನಿ ಫ್ರೆಂಡ್ಸ್ ನಾನು.
ಇಂಥ ಟೈಮ್ ಆಗಿರೋ ಟೈಮಲ್ಲಿ ಕುಕ್ಕರಲ್ಲಿ ಬಾತ್ಗಳ ಮಾಡ್ತಾರೆ. ಕುಕ್ಕರ್ ತೊಳೆಯೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಈ ಥರ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕೊಂಡು ತುಪ್ಪ ಒಂದು ಸ್ಪೂನ್ ಹಾಕೊಂಡು ಕರಿಬೇವು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಬಟಾಣಿ ಹಾಕ್ಕೋಬೇಕು ಫ್ರೆಂಡ್ಸ್, ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಆದರೆ ನಾನು ಅರ್ಜೆಂಟಾಗಿ ಮಾಡ್ತಿರೋದ್ರಿಂದ ತರಿಸಿಲ್ಲ, ತರಿಸೋದು ಇಲ್ಲ ಫ್ರೆಂಡ್ಸ್, ಇರೋದ್ರಲ್ಲಿ ಮಾಡ್ಬಿಡ್ತೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮೊದಲು ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಇದು ಚಕ್ಕೆ ಲವಂಗ ಪೇಸ್ಟ್ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೊಟೊ ಪೇಸ್ಟ್ ಹಾಕೋಬಿಟ್ರೆ ಅದು ಬೇಯೋದು ಲೇಟ್ ಆಗ್ತೈತಲ್ಲ, ಆಮೇಲೆ ಲೇಟ್ ಆಗಿಬಿಡ್ತೈತೆ ಅಡುಗೆ ಅಂದ್ಬಿಟ್ಟು. ಇದು ಮೇಲೆ ಎಣ್ಣೆ ತೇಲಿ ಬರಬೇಕು ಫ್ರೆಂಡ್ಸ್, ಗಮ್ಮಂತ ಸ್ಮೆಲ್ ಬರ್ತೈತೆ, ಹಸಿ ಮಸಾಲೆ ಅಲ್ವಾ, ಹಂಗಾಗಿ ಗಮ್ಮಂತ ಸ್ಮೆಲ್ ಬಂದಮೇಲೆ ಟೊಮೊಟೊ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಮಿಸ್ಟೇಕ್ ಏನಂದರೆ without colour tomato bath friends, ಇದು ಕಲರೇ ಇಲ್ಲ. ಆ ಟೊಮೊಟೊ ಪೇಸ್ಟ್ ಹಾಕಿ ಕಸೂರಿ ಮೆಂತಿನ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮೇಲೆ ಎಣ್ಣೆ ಎಲ್ಲ ತೇಲಿ ಬತ್ತಕ್ಕೆ ಸ್ಟಾರ್ಟ್ ಆಯ್ತಂದರೆ ಟೊಮೊಟೊ ಪೇಸ್ಟನ್ನು ಚೆನ್ನಾಗಿ ಬೆಂದೈತೆ ಅಂತ ಅಂದ್ಬಿಟ್ಟು ಟೊಮೊಟೊ ಚಕ್ಕೆ ಲವಂಗ ಏನು ಬಾಯಿಗೆ ಸಿಗಬಾರ್ದು ಅಂತ ಈ ಥರ ಮಾಡ್ತಿರೋದು ನಾನು. ಆಮೇಲೆ ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೆ ಒಂದು ಹತ್ತು ನಿಮಿಷ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೈನಾಗಿರ್ತೈತೆ, ಆದರೆ ಸಖತ್ತಾಗಿದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು.
ಆಮೇಲೆ ಸ್ವಲ್ಪ ಜಾರಿಗೆ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ಪಕ್ಕದಲ್ಲೇ ಬಿಸಿನೀರು ಕಾಯಿಸಿಕೊಂಡಿದ್ದೆ. ಈ ಥರ ಅರ್ಜೆಂಟಾಗಿ ಅಡುಗೆ ಆಗಬೇಕಂದ್ರೆ ನಾನು ಬಿಸಿನೀರು ಕಾಯಿಸ್ಕೊಬಿಡ್ತೀನಿ. ನೀರು ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಈ ಥರ ಮಾಡಿಕೊಂಡ್ರೆ ಬೇಗ ಅಡುಗೆ ಆಗೋಗ್ತೈತೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗೋಯ್ತು ಬಾತು. ಕುಕ್ಕರಲ್ಲಾದರೆ ಒಂದು ಹದಿನೈದು ಹತ್ತು ನಿಮಿಷದಲ್ಲೇ ಆಗೋಗ್ತೈತೆ ಅನ್ಕೋತೀನಿ. ಆಮೇಲೆ ಮುಕ್ಕಾಲು ಪರ್ಸೆಂಟ್ ಬೆಂದಮೇಲೆ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಆಗಲೇ ಒಗ್ಗರಣೆ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಆವಾಗ ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಂಡು ಸರಿ ಹೋಗ್ತಿತ್ತು. ಯಾಕಂದರೆ ಟೊಮೊಟೊ ಸ್ವಲ್ಪ ಹಣ್ಣಾಗಿರ್ಲಿಲ್ವಲ್ಲ, ಹುಳಿ ಬರಲ್ಲ ಅಂದ್ಬಿಟ್ಟು ನಿಂಬೆ ರಸ ಹಾಕ್ಕೊಂಡು ವೇಟ್ ಇಟ್ಬಿಟ್ಟೆ, ಬೇಗ ಆಗ್ತೈತೆ ಅಂದ್ಬಿಟ್ಟು.
ಮನೆಲ್ಲ ಒರೆಸ್ಬಿಟ್ಟು ಬಂದೆ. ಈಗ ಎಲ್ಲಿವರೆಗೆ ಬಂದೈತೆ ನಮ್ಮ ಬಾತ್ ನೋಡುವ. ಆಗ್ಲೇ ಕೊತ್ತಂಬರಿ ಹಾಕಿದ್ದೆ, ರೆಡಿ ಆಗೈತೆ ನಮ್ಮ colourless tomotobath friends. Sorry friends, ನಾವು ತಂದಿರೋ tomotobath ಕಲರ್ ಇರಲಿಲ್ಲ.
ಏನೋ ಬಿರಿಯಾನಿ ಕಂಡ ಕಾಣ್ತದೆ.
ಹ್ಞೂ ಶುಕ್ರವಾರ ಬಿರಿಯಾನಿ ಬಾತು ಎಲ್ಲ ನೆನಪಾಗ್ತೈತೆ ನಿನಗೆ.
ಬಿರಿಯಾನಿ
ಟೇಸ್ಟ್ ಹೇಳಿದ್ರೆ
ಒಂದೆರಡು ಪೀಸ್ ಹಾಕಿದ್ರೆ ಖಾರ ಪುಡಿ
ಶುಕ್ರವಾರ ಶುಕ್ರವಾರ ಪೀಸ್ ಹಾಕ್ಬೇಕಾಯ್ತೇನಪ್ಪಿ? ವಾರ ಒಪ್ಪತ್ತಿಲ್ಲ ಏನಿಲ್ಲ. ಅಯ್ಯ ಅಯ್ಯ ಅಯ್ಯ,
ಎರಡು ಪೀಸ್ ಹಾಕಿ ನಂಗೆ ತಪ್ಪೆ.
ಹ್ಞೂ ಸಖತ್ತಾಗಿರ್ತೈತೆ friends colourless bath. Okay friends, ಈಗ ಗಂಡ ತಿನ್ನೋದನ್ನು ನೋಡಿ ಹೊಟ್ಟೆ ಬರ್ಸೋಕೆ ಟೈಮ್ ಅಲ್ಲ, rangoli ಹಾಕೋ ಟೈಮ್.
ಇವತ್ತಂತೂ ದೊಡ್ಡ rangoli ತಂಟೆಗೆ ಹೋಗ್ತಾ ಇಲ್ಲ ನಾನು. ಹಾಕಕ್ಕೆ ಕುತ್ಕೊಬಿಟ್ಟಂದ್ರೆ ಒಂದು ಗಂಟೆ ಎರಡು ಗಂಟೆ ಆಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ನಾಲ್ಕರಿಂದ ಎರಡು ಸಮಚುಕ್ಕಿ rangoli ನೇ ಹಾಕ್ತಾಯಿದ್ದೀನಿ. ಇದು ನೋಡೋಕ್ಕೆ ಒಂದು ಸ್ವಲ್ಪ ಸಿಂಪಲಾಗಿ ಸೂಪರಾಗಿ ಕಾಣಿಸ್ತೈತೆ, ಆದರೆ ಸ್ವಲ್ಪ ತಲೆನೋವಿನ rangoli ನೇ. ಇಷ್ಟು ಚಿಕ್ಕದಾಗಿದ್ದರೂ ಇದರ ಕೀರ್ತಿ ತುಂಬ ದೊಡ್ಡದು, ಅಷ್ಟು ತಲೆನೋವು ಕೊಡ್ತಿತ್ತು. ಸ್ಟಾರ್ಟಿಂಗ್ ನಾನು ಕಲಿಬೇಕಾದ್ರೆ ಅಷ್ಟು ತಲೆನೋವಾಯಿತು. ಈಗೆಲ್ಲ ನೀರು ಕುಡ್ದಂಗೆ ಆಗ್ತಾ ಇರ್ತೀನಿ ಫ್ರೆಂಡ್ಸ್. ಈ ಥರ ಸುತ್ತಿ ಸುತ್ತಿ ಹಾಕ್ಕೊಂಡು ಸುತ್ತ ನಾವು ಎಂಥ ಡಿಸೈನ್ ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಈಗ ನಾನು ಹಾಕಿ ಸ್ಟಾಪ್ ಮಾಡ್ದಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಕಲರಲ್ಲೂ ಇಟ್ಕೆ ಪುಡಿಲೆಲ್ಲ rangoli ಹಾಕ್ಕೊಂಡ್ರು ಮುಗೀತು. ಅದಕ್ಕೆ ನಾನು ಒಂದು ಸ್ವಲ್ಪ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ rangoli ಆದರೂ ನಮಗೆ ಮೊದಲು ಯಾವುದೇ ಡಿಸೈನ್ ನೆನಪಾಗ್ತೈತೆ ಅಂದರೆ ಅದೇ ಸುತ್ತು ಬಿಡೋದು ಫ್ರೆಂಡ್ಸ್. ಇದು ಒಂದು ಬಸವ ಉಣ್ ಹುಳ ಸುತ್ಕೋತೈತಲ್ಲ, ಆ ಥರ ಸುತ್ತ rangoli ಹಾಕ್ಬಿಟ್ಟು ಆ ಕಡೆ ಈ ಕಡೆ ಕಮಲ ಬರ್ಕೊಬಿಡೋದು. ಆಮೇಲೆ ಅದ್ರ ಸುತ್ತ ತ್ರೀ ಡಾಟ್ಸ್ ಸಿಕ್ಕೊಬಿಡೋದು, ನೋಡೋಕೆ ಒಂದು ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಒಂದಿನ ಕಲರ್ ಹಾಕ್ಬಿಟ್ಟು ಈ rangoli ನ ಹಾಕಿ ನೋಡೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವತ್ತಾಗ್ತೈತೋ ಏನೋ ಗೊತ್ತಿಲ್ಲ. ಇಷ್ಟು ಹಾಕ್ಕೊಂಡು ಸುಮ್ಮನೆ ಅದನ್ನ ಹಾಂ ಇಷ್ಟಕ್ಕೆ ಸ್ಟಾಪ್ ಮಾಡೋ ಮಗಳೇ ಅಲ್ಲ ನಾನು. ಇಟ್ಕೆ ಪುಡಿನೂ ಎತ್ಕೊಬಂದೆ. ಇದು rangoli ಮಾಮೂಲಿ ಈ ಥರ ವೈಟ್ rangoli ಪುಡಿಲಿ ಹಾಕೋದೇ ದೊಡ್ಡ ತಲೆನೋವು, ಅಂಥದ್ರಲ್ಲಿ ಇದಕ್ಕೆ ಬೇರೆ ಇಟ್ಕೆ ಪುಡಿ rangoli ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೆಂಗೆ ಹೆಂಗೆ ಸುತ್ತಿ ಬಳಸಿ ಹಾಕೋದಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ಹೆಂಗೋ ಒಂದು ಡಿಸೈನ್ ಮಾಡಿಬಿಟ್ಟೆ. ಅದಕ್ಕೆ ಪ್ರಯೋಗಗಳು ಮಾಡೋಕೆ ಹೋಗ್ಬಾರ್ದು, ಹೆಂಗಿರ್ತೈತೆ rangoli ನ ಹಾಗೆ ಹಾಕ್ಬಿಟ್ಟು ಬಿಡಬೇಕು. ಈ ಥರ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ಅದು ಗೆಡ್ಸ್ಬಿಡೋದು. ಆಮೇಲೆ ತುಳಸಿ ಗಿಡದ ಮುಂದೆ ಈ ಥರ ಪುಟ್ ಪುಟ್ಟ rangoli ಹಾಕ್ಕೊಂಡು ಫ್ರೆಶ್ಶಾಗಿ ಬಂದಮೇಲೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೊಸ್ಲ ಹತ್ರ rangoli ಹಾಕ್ಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ಬಂದೆ. ಹೂವು ಆಲ್ರೆಡಿ ಶಿವ ತಂದಿಟ್ಟಿತ್ತು, ಅದನ್ನೆಲ್ಲ ಹಳೆ ಒಂದು ಚೇಂಜ್ ಮಾಡಿಬಿಟ್ಟು ಹೊಸ ಹೂವು ಇಟ್ಕೊಂಡು, ಇವತ್ತು ಕಾಮಾಕ್ಷಿ ದೇವಿ ಪೂಜೆ ಅಲ್ವಾ, ಅದಕ್ಕೆ ಕಾಮಾಕ್ಷಿ ದೀಪನೂ ಹಚ್ಕೊಂಡು ಮುಂದೆಗಡೆ ಎರಡು ದೀಪ ಹಚ್ಕೊಳ್ತೀನಿ. ಈ ಥರ ಶಿವ ವೀಡಿಯೋ ಮಾಡೋಕ್ಕೆ ಸಪೋರ್ಟಿಗೆ ಸಿಕ್ಕಿದಾಗ ಆಚೆ ಈ ಥರ ಪೂಜೆ ಮಾಡ್ಕೊಳ್ಳೋದೆಲ್ಲ ತೋರಿಸ್ತೀನಿ. ಸೂರ್ಯ, ತುಳಸಿ ದೇವಿ, ಹೊಸ್ಲಿಗೆ, ಹೊಸ್ಲು ಮೇಲ್ಗಡೆ ಎಲ್ಲ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಸಿಂಪಲಾಗಿ ಹೇಳ್ಬೇಕಂದ್ರೆ ನಾನೊಬ್ಬ ಪುರೋಹಿತ, ಸಾರಿ ಪುರೋಹಿತೆ ಅಂತ ಅಂದ್ಕೊಳ್ಳಿ. ಆಮೇಲೆ ಆರತಿ ಬೆಳಗಬಾರ್ದು ಹೆಣ್ಮಕ್ಳು ಅಂತ ಹೇಳಿದ್ರಿ, ಆದರೆ ಆರತಿ ಬೆಳಗ್ದ್ರೇ ಪೂಜೆ ಕಂಪ್ಲೀಟ್ ಆಗೋದು ಫ್ರೆಂಡ್ಸ್. ಇಷ್ಟು ನಮ್ಮ ಪೂಜೆ ಮುಗೀತು.
ನಾನು ಹೊರಡ್ತಾ ಇದ್ದೀನಿ ಅಂತ ದೇವದಾಸ ಆಗಿರುವ ಟಾಮ್, ಆದರೆ ಮನಸ್ಸಲ್ಲೇ ಖುಷಿ ಪಡ್ತಾವನೆ ಅಂತ ಅನ್ನಿಸ್ತೈತೆ. ತುಳಸಿ ಗಿಡ ಜರುಗಿಸ್ಬಿಟ್ಟೈತೆ ಫ್ರೆಂಡ್ಸ್ ನಾನು ಬರೋಷ್ಟರಲ್ಲಿ. ಇಲ್ಲಿ ನೆರಳಿಗೇನೋ ತುಳಸಿ ಗಿಡ ಎಲ್ಲ ಉದುರ್ತಾ ಇತ್ತು, ಅದಕ್ಕೆ ಗಿಡನ ಅಲ್ಲಿದ್ದಿದ್ದ ಗಿಡ ಕಟ್ ಮಾಡ್ಬಿಡ್ತು. ಹತ್ತು ಗಂಟೆಗೆ ಅಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಹತ್ತುವರೆಗೆ ಇಲ್ಲಿಂದ ಜಾಗ ಬಿಡ್ತಾ ಇದ್ದೀನಿ. ಹೆಂಗಂದ್ರೆ ಹಂಗೆ ರೆಡಿ ಆಗೋಯ್ತೀನಿ ಫ್ರೆಂಡ್ಸ್. ತುಂಬ ಟೈಮ್ ಆಗೋಯ್ತು, ಬರ್ಬೇಕಾದ್ರೆ ಮಳೆಗೆ ಸಿಕ್ಕಾಕೊಬಿಡ್ತೀನಿ ಅಂತ ಭಯ ಅಷ್ಟೇ. ಆಮೇಲೆ ಹತ್ತು ಗಂಟೆಗೆ ಬಂದರೂ ಪರವಾಗಿಲ್ಲ, ನಡೀತೈತೆ. ಬನ್ನಿ, ಇವತ್ತು ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ. ಊಟ ಮಾಡ್ದಿರ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಊಟ ಮಾಡ್ಬಿಟ್ಟು ಹೋದಾಗೆಲ್ಲ ವ್ಯಾಕ್ ವ್ಯಾಕ್ ಏನು ಸೆಂಟು ಉಯ್ಕೊ ಬರ್ತಾರೆ, ನನಗೆ ಹಂಗಂಗೆ ಕೋಪನೇ ಬರ್ತೈತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಊಟ ಮಾಡ್ದಿರನೇ ಹೋಗ್ತಾ ಇದ್ದೀನಿ ಇವತ್ತು. ಸುಸ್ತಾದ್ರೂ ಪರವಾಗಿಲ್ಲ, ವಾಮಿಟ್ ಮಾಡೋ ಶಕ್ತಿ ಮಾತ್ರ ನನ್ನಲ್ಲಿಲ್ಲ. Bye, see you, better luck next time I meet you. ಇದೇ ಬಸ್ ಸ್ಟಾಪ್ ಫ್ರೆಂಡ್ಸ್, ನಾನು ಬಸ್ ಹತ್ತೋದು. ಬಂದ್ ಅದೇನೋ ಕೊಡ್ತಿ ಗೇಟು ಈ ಕಡೆ ಹೋಗ್ತೈತೆ, ಮತ್ತೆ ವಾಪಸ್ ಮನೆಗೆ ಹೋಗೋಣ. ಹಾ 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 ಅದು ಹತ್ಬಿಟ್ಟು ಮತ್ತೆ ವಾಪಸ್ ಬರ್ಬೇಕಂತೆ ನೋಡಿ ಫ್ರೆಂಡ್ಸ್, ಎಂತ ಬುದ್ಧಿವಂತ ಗಂಡ. ಬಾಯ್ ಬಾಯ್. ಇಷ್ಟೊತ್ ಮೇಲೆ ಟ್ರಾಫಿಕ್ ಇರಲ್ಲ ಅಂತ ಅನ್ಕೊಂಡೆ, ಇವಾಗಲೇ ಟ್ರಾಫಿಕ್ ಜಾಸ್ತಿ ಐತೆ.
ಐದು ನಿಮಿಷ ವೇಟ್ ಮಾಡಿದ ತಕ್ಷಣನೇ ಡೈರೆಕ್ಟ್ ಇಲ್ಲಿಂದಾನೇ ಬನಶಂಕರಿಗೆ ಬಸ್ ಸಿಕ್ಬಿಡೋದ. ಫಾರ್ the first time ನನ್ನ ಲೈಫಲ್ಲಿ ಫುಲ್ ಖುಷಿಯಾಗೋಯ್ತು. ಇದೇ ಖುಷಿಗೆ ಎರಡು ಸ್ಟೆಪ್ ಹಾಕ್ಬಿಡೋಣ ಬಸ್ಸಲ್ಲಿ ಅಂತ ನೋಡಿದೆ. ಹಿಂದೆ ಕೂತಿರೋರೆಲ್ಲ ನನ್ನ ವಯಸ್ಸವರೇ ಇದ್ದರು. ಶಾಕ್ ಆಗಿ ಶೇಕ್ ಆಗ್ಬಿಡ್ತಾರೆ, ಬಸ್ ಪಂಚರ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಕಿಟಕಿ ಪಕ್ಕ ಸೀಟ್ ಸಿಕ್ಕಿದ ಖುಷಿಗೆ ಆರಾಮಾಗಿ ಕೂತಿದ್ದೆ. ಆದರೆ ಸ್ಮೆಲ್ ಮಾತ್ರ ತಡ್ಕೊಳಕ್ಕಾಗ್ತಾ ಇರಲಿಲ್ಲ ಬೆಳಗ್ಗೆ ಬೆಳಗ್ಗೆ ಬಸ್ ಸ್ಮೆಲ್ಲು. ಆಮೇಲೆ ಒಂದು ಮುಕ್ಕಾಲು ಅವರ್ ಜರ್ನಿ ಮಾಡಿ ಬನಶಂಕರಿಗೆ ಬಂದೆ. ಬೆಳಗ್ಗೆ ಬೆಳಗ್ಗೆ ಟ್ರಾಫಿಕ್ ಇತ್ತು ಫ್ರೆಂಡ್ಸ್ ಹೆಂಗಾದ್ರೂ. ಆಮೇಲೆ ನಾನು ಹೋಗ್ಬೇಕಾಗಿರೋ ಬಸ್ ಹತ್ತದೆ, ತಲೆ ಸುತ್ತು ಬಿದ್ದೆ. ಪಾಪ ಅಲ್ಲಿರೋ ಹೆಣ್ಮಕ್ಳು ಬಿಸಿ ನೀರು ಕೊಟ್ಟರು ಕುಡಿ ಅಂತ. ತಲೆ ಸುತ್ತು ಬಿದ್ದಿದ್ದಕ್ಕೆ ನನ್ನ ಮುಖ ನೋಡಿ ಫ್ರೆಂಡ್ಸ್ ಹೆಂಗೈತೆ. ಫಾರ್ the first time ನನ್ನ ಲೈಫಲ್ಲಿ ನಾನು ತಲೆ ಸುತ್ತು ಬಿದ್ದಿದ್ದು, ಅದು ಸಹ ವೀಡಿಯೋ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು.
ಥು, ನಿನ್ ಜನ್ಮಕ್ಕೆ ಹೋಗು.
ಅಂತೂ ಇಂತೂ ಎನರ್ಜಿ ತಗೊಂಡು ಹೋದೆ. ಡೈಲಿ ಇದೇ ಥರ ಬ್ಯೂಟಿಫುಲ್ rangoli ಗಳು ಹಾಕ್ತಾರೆ ಫ್ರೆಂಡ್ಸ್ ದಿವ್ಯಕ್ಕ, ಸಖತ್ತಾಗಿರ್ತೈತೆ ನೋಡೋಕೆ ಮಾತ್ರ. ಆಮೇಲೆ ಹೋಗಿದ ತಕ್ಷಣ ನಡೆದಿದ್ದ ಘಟನೆ ಎಲ್ಲ ವಿವರಿಸ್ಬಿಟ್ಟೆ. ತಲೆ ಸುತ್ತ ಬಿದ್ದೆ ಅಂತ ತಕ್ಷಣ ಆಪಲ್ ಕಟ್ ಮಾಡಿ ಸೌತೆಕಾಯಿ ಕಟ್ ಮಾಡಿಕೊಡ್ತು. ತಿಂತಾರೋ ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಆಮೇಲೆ ಮಟನ್ ಬೇಯ್ತಾ ಬೇಯ್ತಾ ಇದು ಕೊಡ್ತಾರೆ ಫ್ರೆಂಡ್ಸ್ ಮಕ್ಕಳಿಗೆ, ಬಾಣಂತಿಯರಿಗೆಲ್ಲ ಸಖತ್ತಾಗಿರ್ತೈತೆ. ಆಮೇಲೆ ಬಿರಿಯಾನಿ ಕೈಮಾ ಸಾಂಬಾರು ಮಾಡಿದ್ರು, ತಿಂದೆ.
ಆಗ್ಲಿಂದ ಐಟಮ್ಗಳೇ ತೋರಿಸ್ತಾ ಇದ್ದೀನಿ, ನಾನೆಲ್ಲೋದೆ ಅಂತ ಶಾಕ್ ಆದ್ರ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಮಾಮೂಲಿಯಾಗೆ ಅಷ್ಟು ಇಷ್ಟಪಟ್ಟು ತಿಂತೀನಿ, ತಲೆ ಸುತ್ತ ಬಂದಿದ್ದೀನಿ ಅಂದರೆ ಡಬಲ್ ತಿನ್ನಬೇಕು ಅಂದ್ಬಿಟ್ಟು ಎನರ್ಜಿ ಫುಲ್ ಲೋಡ್ ಮಾಡಿಕೊಂಡೆ. ಸುಮಾರು ರೆಸಿಪೀಸ್ ಇವತ್ತು ಮಿಸ್ ಆಯಿತು ಫ್ರೆಂಡ್ಸ್. ಸಖತ್ತಾಗಿತ್ತು. ಹೊಸ ಥರ ಚಿಕನ್ ಬಿರಿಯಾನಿ, ಇದು ಉಂಡೆ ಹ್ಞೂ ಕೈಮಾ ಉಂಡೆ, ಮಟನ್ ಸಾರು ಎಲ್ಲ ಸಖತ್ತಾಗಿತ್ತು ಫ್ರೆಂಡ್ಸ್.
ಕೈಮಾ ಉಂಡೆ.
ನಿಮ್ಗೇನಾದ್ರು ರೆಸಿಪಿ ಬೇಕಂದರೆ ನಾನಂತೂ ಮಾಡೋಕ್ಕೆ ಬರಲ್ಲ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ನೂ ತುಂಬ ದೂರ ಐತೆ ಫ್ರೆಂಡ್ಸ್ ಅವೆಲ್ಲ ಕಲಿಯೋದು. ಸಖತ್ತಾಗಿತ್ತು ಫಸ್ಟ್ ಟೈಮು ಕೈಮಾ ಉಂಡೆ ಅವೆಲ್ಲ ತಿಂದಿದ್ದು, ಚೆನ್ನಾಗಿತ್ತು. ಈಗ ನಾನು ಏನಕ್ಕೆ ಇಂಪಾರ್ಟೆಂಟ್ ಬಂದಿದ್ದು ಅಂದರೆ ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ನಮ್ಮ ಮಧುಗೆ ಪಾಪ ತಲೆ ಸುತ್ತಿ ಬೀಳೋ ಥರ ಕರ್ಸ್ಕೊಂಡಿದ್ದೀನಿ ಇವತ್ತು ನಮ್ಮ ಮನೆಗೆ. ಪಾಪ ಸುಸ್ತಾಗಿ ಬಂದ್ಬಿಟ್ಟವಳೆ, ಮರ್ತ್ಕೊಬಿಟ್ಟು ವಾರ ಅಂದ್ಬಿಟ್ಟು ಲೇಟಾಗಿ ನಾನು ಎರಡೆರಡು ಸರಿ ಮೂರು ಮೂರು ಸರಿ ಫೋನ್ ಮಾಡಿದ್ಕೆ ಅರ್ಜೆಂಟಲ್ಲಿ ಓಡ್ ಬಂದು ಪಾಪ ತಿಂಡಿ ತಿಂದೇನೆ ಸುಸ್ತಾಗಿ ಬಂದು ಈಗ ಅದು ಇದು ತಿಂದು ಸಮಾಧಾನವಾಗಿ ಅವಳೆ.
ಈಗ ಹೋಗಿದ್ದ ಜೀವ ಬಂದಂಗೆ ಆಯ್ತು ನನಗೆ ದೇವರಣೆ.
ತಿಂದೇನೆ ಬಂದ್ರು ಯಾರಿಗಾದ್ರೂ ಹಂಗೆ ಆಗೋದು, ಮಧು ತಿಂದೇನೆ ಅಷ್ಟು ದೂರದಿಂದ ಬಂದಿದೆಯಲ್ಲ ನೀನು ಹಿಂಗಿರೋಣ.
ಅವಳಿಗೆ
ಯಾವಾಗಲೇ ಬಂದರು ರೆಸಿಪೀಸು ಎಲ್ಲ ತೋರಿಸ್ತಿದ್ದೆ ಫ್ರೆಂಡ್ಸ್, ಇವತ್ತು ಆಗಲಿಲ್ಲ ನನ್ನ ಕೈಲಿ.
ಅಂದ್ರೆ ಅವಳು ತಿಂದು ಬಂದು ಕಕ್ಬಿಡ್ತೀನಿ ಅನ್ಕ ಬಂದವಳೆ, ಕಕ್ಕಕ್ಕಾಗಿಲ್ಲ, ಕಷ್ಟ ಬಿದ್ಕ ಬಂದು ಏನು ಮಾಡ್ದೇನೆ ಕೂತಿದ್ದು ಇಷ್ಟೊತ್ತವರೆಗೂ. ಇವಾಗ ಹೆಂಗೋ ತಿಂದು ಸ್ವಲ್ಪ ಶಕ್ತಿ ತಗೊಂಡವಳೆ.
ಫ್ರೆಂಡ್ಸ್, ಹೊಸ ಟೈಲರ್ ಮಿಷಿನ್ ಬಂದೈತೆ.
ಮಿಷಿನ್ ಮಿಷಿನ್ ಅದನ್ನ ತೋರ್ಸೇ ಇಲ್ಲ.
ಆಯ್ತಲ್ಲ ಹದಿನೈದು ದಿನ ತಗೊಂಡು, ಹದಿನೈದು ದಿನ ಆಯ್ತಲ್ಲ, ಹದಿನೈದು ದಿನ ಆಯಿತು ಫ್ರೆಂಡ್ಸ್ ತಗೊಂಡು.
ಹಾಂ ಹ್ಞೂ ಹದಿನೈದು ದಿನ ಆಯಿತು.
ಅದಕ್ಕೆ ನಾನು ಸೀರೆಗಳೆಲ್ಲ ತುಂಬ್ಕೊಂಬಂದ್ಬಿಟ್ಟಿದ್ದೀನಿ.
ಇನ್ಮೇಲೆ ಫುಲ್ ಫುಲ್ ಮದುವೆಲ್ಲೂ ಎಕ್ಸ್ಪೆರಿಮೆಂಟ್ಗಳನ್ನು ಜಾಸ್ತಿ ಮಾಡೋಣ ಅಂತ. ಅಂದರೆ ಹೊಲಿತಾ ಇದ್ದೀನಿ ನಾನು, ವಿಡಿಯೋಸ್ ಅದಕ್ಕಾಗಿ ಮಾಡ್ತಾ ಇಲ್ಲ. ಕಲಿಯೋಣ, ಇನ್ನು ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಳ್ಳೋಣ ಅಂತ
ಆಮೇಲೆ ಹೊಸ ಹೊಸ ಡಿಸೈನ್ ಬ್ಲೌಸ್ಗಳು, ಡ್ರೆಸ್ಗಳೆಲ್ಲ ಬರ್ತವೆ ವಿಡಿಯೋಗಳಲ್ಲಿ ಆರಾಮಾಗಿ.
ನೋಡೋಣ, ಟ್ರಯಲ್ ಮಾಡೋಣ, ಏನು ಮಾಡಿ ಇದು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಿಷಿನ್ ಚೆನ್ನಾಗೈತೆ ಮಾತ್ರ. ಇದ್ರ ರಿವ್ಯೂನು ಕೂಡ ಕೊಟ್ಟಿಲ್ಲ, ಬಟ್ ವಿಡಿಯೋಸ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ಕೊಡ್ತೀನಿ ವಿಡಿಯೋಸು, ನೋಡೋಣ.
ಹ್ಞೂ ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ವಿಡಿಯೋ ಮಾಡ್ತಾರೆ.
ನೆಕ್ಸ್ಟು ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರಲಿ ಇಲ್ಲದೆ ಇರಲಿ, ಕೇಳಲಿ ಕೇಳದೆ ಇರಲಿ, ನನ್ನ ಕೆಲಸ ಅದು.
ತುಂಬ ಜನ ಹೆಣ್ಮಕ್ಳಿಗೆ ಇಂಟ್ರೆಸ್ಟ್ ಐತೆ.
ನನ್ನ ಹತ್ರ ಏನಿದೆ ನನಗೆ ಏನು ಗೊತ್ತೋ ಅದನ್ನ ಶೇರ್ ಮಾಡೇ ಮಾಡ್ತೀನಿ, ನೋಡೋಣ. ಚೆನ್ನಾಗೈತೆ. ಬಟ್ ಈ ಇಂಡಸ್ಟ್ರಿಯಲ್ಲಿ ಬರೋ ಮಿಷಿನ್ಗಳೆಲ್ಲ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ
ಟ್ರಯಲ್ ನೋಡ್ತೀಯ ಮಧು? ಅಲ್ಲಿಂದ ದೂರ ಇಡು.
ಗಾರ್ಮೆಂಟ್ಸ್ಗೆ ಹೋಗುವಾಗ ಕರೆಂಟ್ ಮಿಷಿನ್ ಮೇಲೆ ಕುಂತಿದ್ದು ಫ್ರೆಂಡ್ಸ್, ಮತ್ತೆ ಕುತ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದೊಂದು ರೌಂಡ್ ನೋಡಬೇಕು, ಬರ್ತೈತ ಬರಲ್ಲ ನೋಡಬೇಕು. ಇದೆಲ್ಲ ಹೊಸ ಥರ ಐತೆ ಸೆಟ್ಟಿಂಗ್ಗಳೆಲ್ಲ ಫ್ರೆಂಡ್ಸ್, ಅಲ್ಲಿ ಬೇರೆ ಥರ ಇತ್ತು, ಒಂಥರ ಹೊಸದೇ ಎಲ್ಲ, ಹೊಸದೇ ಮಿಷಿನು ಎಲ್ಲ, ಇದೆಲ್ಲ ಹೊಸದು.
ಅಪ್ಡೇಟ್ಗಳು ಹೊಸದೇ.
ಹಾಂ, ಇದೆಲ್ಲ ನೋಡ್ತಿರೋದೇ ಹೊಸ ಹೊಸದು. ಓಕೆ ಫ್ರೆಂಡ್ಸ್, ಒಂದೆರಡು ಸ್ಟಿಚ್ ಹಾಕೋಣ.
ಅದು ಇನ್ನೂ ಡಿಫ್ರೆಂಟಾಗಿ ಹಾಕ್ಬೇಕು, ಇಲ್ಲಿಂದ ಬಂದು ಹಿಂಗೆಲ್ಲ ಬಂದು ಹಾಕ್ಬೇಕು. ಬಟ್ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ, ಅದೇನು ತೊಂದರೆ ಇಲ್ಲ, ಏನಾಗಲ್ಲ.
ದಾರ ಏನು ಕಟ್ಟಾಗಲ್ಲ ಇವೆಲ್ಲ ಹಾಕಿಲ್ಲ ನಾನು.
ಹ್ಞೂ ಹ್ಞೂ ಏನಾಗಲ್ಲ.
ಓ, ಇಲ್ಲಿ ಎತ್ತೋದು ಎಲ್ಲ ಹೆಂಗೈತಕ್ಕ.
ಕಾಲಲ್ಲಿ ಎತ್ತದು ಇಲ್ಲಿ ಏನ ಹಿಂಗೆ ಮಾಡಿದ್ರೆ ಅದೇ ಲಿಫ್ಟ್ ಆಗುತ್ತೆ.
ಓ ಕರೆಕ್ಟ್ ಅಲ್ಲ, ಟೈಲರ್ ಮಿಷಿನಲ್ಲಿ ಹಿಂಗೆ ಇತ್ತು ಗಾರ್ಮೆಂಟ್ಸಲ್ಲಿ.
ಹ್ಞೂ ಆದರೆ ಅದ್ರ ಮೇಲೆ ಇಟ್ಟಾಗ ಹುಷಾರು. ಹ್ಞೂ ಇತ್ತು ನೀ.
ಆನಲ್ಲ ಐತಲ್ಲ,
ಹ್ಞೂ ನಾನು ಕೈ ದೂರ ಇಟ್ಕೊ, ಕೈ ದೂರ ಇಟ್ಕೊ ಬಂದ್ರು. ಆಮೇಲೆ ಕೈಮಾ ಮಾಡಿ ಕಳಿಸ್ಬಿಟ್ಟ ಕೈನ. ಆಮೇಲೆ ಕೈಮಾ ತಿಂದಿದ್ದೆಲ್ಲ ಕೈಯೇ ಕೈಮಾ ಆಗೋಗೈತೆ ಅನ್ನೋ ರೇಂಜಿಗೆ ಆಗ್ಬಿಟ್ಟದು. ಆಮೇಲೆ ಇದು ಬಾಬಿನ್ ಖಾಲಿ ಆಗೈತೆ
ಸಖತ್ತಾಗೈತೆ ಬಾಬಿನ ಖಾಲಿ. ಇದೇ ಸಖತ್ತಾಗೈತೆ ಮಿಷಿನ್ ಫ್ರೆಂಡ್ಸ್, ನಂಗೆ ಸಖತ್ ಇಷ್ಟ ಆಯಿತು.
ನೋಡು. ನೆಕ್ಸ್ಟು ನೀನು ಟ್ರಯಲ್ ಇದೇ ತಗೊಳ್ಳುವಂತೆ ಮಧು.
ನೆಕ್ಸ್ಟ್ ತಗೊಂಡ್ರೆ ನಾನು ಇದೇ ಥರದೇ ತಗೊಬಿಡ್ತೀನಿ ಫ್ರೆಂಡ್ಸ್.
ಟೋಟಲ್ ನಾಲ್ಕು ಸಾವಿರ ಸ್ಪೀಡ್ ಇರೋದು ಅದು. ಈಗ ಹುಷಾರು, ಇನ್ನೂ ಹುಷಾರು.
ಓ ಹಾಂ ಕರೆಕ್ಟ್.
ಬಸ್ ಥರ ಹೋಯ್ತದ ಅದು.
ಹಾಂ,
ಹುಷಾರು, ಕೈ ಹುಷಾರು, ಕೈ ಹುಷಾರು, ಕೈ ಹುಷಾರು. ನಂಗೆ ಭಯ ಕಣಮ್ಮ.
ಸ್ಪೀಡ್ ಐತೆ ಅನ್ಬಿಟ್ಟಾ.
ಹ್ಞೂ ಸ್ಪೀಡ್ ಇದ್ದಾಗ ನಮ್ಮ ಕೈ ಗೊತ್ತಾಗಲ್ಲ. ನೀನು ಅದು ಫುಟ್ ಎತ್ಬೇಕಾದ್ರೆ ಅದು ಪ್ರೆಸ್ ಆಗಿಬಿಡುತ್ತೆ ಫುಟ್ಟು.
ಹ್ಞೂ
ಪ್ರೆಷರ್ ಫುಟ್ ದೂರ ದೂರ ಇಟ್ಕೊ ಮೆಲ್ಗೆ.
ಓ ಕರೆಕ್ಟ್, ಗಾರ್ಮೆಂಟ್ಸಲ್ಲಿ ಹಿಂಗೆ ಹೊಲಿತಾ ಇದ್ದಿದ್ದು.
ಸುಮ್ಮನೆ ಅದೇ ಒಂದೊಂದು ಹೊಲಿಗೆ ಹಿಂಗೆ ಸ್ಟ್ರೈಟ್ ಫಾಸ್ಟ್ ಆಗಲ್ವ ಹಾಕ್ತಾ ಇದ್ದಿದ್ದು.
ಹಾಂ, ಒಂದೇ ಹೊಲಿಗೆ ಇರ್ತಾ ಇದ್ದಿದ್ದು ಅದು.
ಹ್ಮ್ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಪೀಸ್ ಲೆಕ್ಕದಲ್ಲಿ ಕೊಡೋರಲ್ಲ, ಅದೆಲ್ಲಿರೋದು ಅದು ಒಂದೇ ತರ ಶೇಪ್ ಇರೋದಲ್ಲ.
ಹಾಂ, ನಂದು ಹೊಸ ಸೀರೆಗಳೇ ಫ್ರೆಂಡ್ಸ್, ಅವು ಏನು ಬ್ಲೌಸ್ ಹೊಲಿಸಿದ್ರು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಮತ್ತು ನೆರಿಗೆ ಕೂತ್ಕೋತಾ ಇರಲಿಲ್ಲ. ಅವೆರಡು ಹೋದ್ಸಲ ಮಂತ್ರಾಲಯಕ್ಕೆ ಬಂದಾಗ ಕೊಟ್ಬಿಟ್ಟೋಗಿದ್ದೆ, ಅಳತೆ ಕೊಡೋದು ಮರ್ತ್ಬಿಟ್ಟೋಗಿದ್ದೀನಿ. ನಾನು ಶಿಲ್ಪಾ ಶೆಟ್ಟಿ ಅವ್ರ ಅಳತೆ ತಗೊಂಡು ಹೊಲ್ಕೊಂಡ್ರೆ ಆಯಿತು, ಗೂಗಲಲ್ಲಿ ಸರ್ಚ್ ಮಾಡಿ ಅಂತ ನಾನು ಆಮೇಲೆ ನೋಡಿದ್ರೆ ಅಳತೆ ಕೊಡ್ದಿರ ಬಂದಿದೆ. ಅದಕ್ಕೆ ಇವಾಗ ಅಳತೆ ಕೊಟ್ಬಿಟ್ಟು ಗೌನು ಒಂದು ಏನಾಗ್ತಿತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಸೀರೆಯಲ್ಲಿ ನೋಡಬೇಕು, ಗೌನ್ ಥರ ಬರ್ತೈತೋ ನೆರಿಗೆ ಕುಡ್ಸಿ ಹೊಲಿಬೇಕೋ ಗೊತ್ತಿಲ್ಲ. ಅದು ಹಾಂ
ನೋಡೋಣ, ಟ್ರಯಲ್ ಮಾಡ್ತೀನಿ. ಒಂದು ಗೌನ್ ತರ ಹೊಲ್ಕೊಡ್ತೀನಿ ಅಂತ ಹೇಳಿದೀನಿ, ಇನ್ನೊಂದು ಮಾತ್ರ ಗೌನ್ ಆಗೋದಿಲ್ಲ, ನರ್ಗೆ ಲಂಗದ ತರನೇ ಹೊಲ್ಕೊಡ್ಬೇಕು.
ಹ್ಞೂ
ನೋಡೋಣ, ಅಂದ್ರೆ ಗೌನ್ ಹೊಲಿದ್ರೆ ಅದು ಎಲ್ಲ ಮುದ್ರಕೊಬಿಟ್ಟಿರುತ್ತೆ, ಹಂಗೈತೆ ಒಂದು ಮಾತ್ರ.
ಹಾಂ,
ನೋಡೋಣ ಯಾವ್ದಾಗತ್ತೆ, ಅದನ್ನ ಸ್ಟಿಚ್ ಮಾಡ್ಕೊಡ್ತೀನಿ.
ಅದಕ್ಕೆ ಅಳತೆ ಕೊಡ್ತಿದ್ದೀನಿ ಫ್ರೆಂಡ್ಸ್.
ಅಳತೆ ತಗೊಳಕ್ ರೆಡಿಯಾಗಿ ನಿಂತ್ಬಿಟ್ಟಿದ್ದೀನಿ ನಾನಂತೂ.
ಎಷ್ಟು ದಿನ ಆಗಿತ್ತು ಈ ಥರ ಅಳತೆ ಕೊಟ್ಟು?
ಹೌದಾ, ನಮಗೆ ಇದೇ ಹೇಳ್ಕೊಟ್ಟಿದ್ದು.
ಹಾಂ ಹಾಂ
ಈಗ ಮೇಲ್ಗಡೆ ನೀನು ಬ್ಲೌಸ್ ಹಾಕ ಲೆಕ್ಕ ಇಷ್ಟು ಸಾಕಾ?
ಹ್ಞೂ
ಸ್ಟ್ರೇಟ್ ನಿಂತಿದ್ಯಾ? ಕರೆಕ್ಟಾಗಿ ಸ್ಟ್ರೇಟ್ ನಿಲ್ಲು.
ಹ್ಞೂ ಹ್ಞೂ
ಹ್ಞೂ, ಇಷ್ಟು ಸಾಕಾ? ನೀನು ಕುಳ್ಳಿ ಮತ್ತು ನೀನು ದಪ್ಪ ಕಾಣಿಸ್ತೀಯ ಅಷ್ಟೇ ಕಣೆ, ಅದ್ರ ಆ ಥರ ಇಲ್ಲ.
ಅಳತೆ ಅಷ್ಟು ಬರ್ತಾ ಇಲ್ಲ, ನಾನೇ ಸಣ್ಣ ಮಾಡ್ಕೋತಾ ಇದ್ದೀನಿ ನನ್ನ ಬಾಡಿನ.
ಹ್ಞೂ ಹ್ಞೂ ಇಷ್ಟು ಸಾಕಲ್ವಾ ತೋಳು ತಗೊಳ್ಳೋದಾದ್ರೆ?
ಹಿಂಗೆ ಮಡ್ಚ್ದಾಗ ಇಲ್ಲಿ ಸಿಕ್ಬಾರ್ದು ಅಕ್ಕ ಅದು.
ಅದೇ ಒಂಬತ್ತು ಸಾಕು ನಿನಗೆ.
ಹ್ಞೂ ನಾನು ಸಣ್ಣನೇ ಇದ್ದೀನಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಮೊಬೈಲ್ ಎಫೆಕ್ಟ್ ಅಷ್ಟೇ ಅದು.
ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
Thirty five
Twenty five friends.
Quality ಚೆನ್ನಾಗೈತೆ.
ಚೆನ್ನಾಗಿಲ್ವಕ್ಕ? ಹಾಂ, ಅದೇ ಫ್ರೆಂಡ್ಸ್ ಮೊನ್ನೆ ತೋರಿಸಿದ್ನಲ್ಲ ಇದೆರಡು
ಕೊಲಾಬ್ರೇಷನ್ ಬಂದಿದ್ದು. ಬ್ಲರ್ ಆಯ್ತಾಯ್ತಾ? ಇಲ್ಲ, ಅದು ಪೆನ್ ಒರ್ಸು ನೋಡ.
ಆಗಲೇ ನನಗೆ ಬರ್ತೈತಲ್ಲ,
ಹೌದಾ? ಇಲ್ಲ, ಈಗ ಸರಿ ಹೋಯ್ತು.
ಕ್ಯಾಮ್ರಾ ಒರೆಸ್ಬೇಕಿತ್ತು ಆಗಲೇ.
ಅದೇನೋ ಗಲೀಜಾಗೈತೆ. ಈ ಬ್ಲೌಸ್ ಪೀಸ್ ಹೆಂಗೆ ಬಂದಿದ್ದೆ ಒಂದಿದು, ಇದ್ರದ್ದು
ಇದ್ರದ್ದು ಬ್ಲೌಸ್ ಇದಕ್ಕ, ಇದ್ರದ್ದು ಒಳಗಡೆನೆ ಇದೇನೆ.
ರನ್ನಿಂಗು ರೆಡ್ಡಾ?
ಹ್ಞೂ
ಸೆಲ್ಫ್ ಮದು ಇದು ಇಲ್ಲ. ಹಾಂ, ಇಲ್ಲಿ ರನ್ನಿಂಗು.
ಈ ಕಡೆ ಇದೆ.
ಹ್ಞೂ,
How is your day? Oh oh ಶೈಯ. ಇದು ದಿವ್ಯಕ್ಕ ಫ್ರೆಂಡ್ ಅವ್ರದ್ದು ಟೈಲರ್ ಶಾಪು. ಪ್ರತಿಯೊಂದು ಮಾಡ್ತಾರೆ ಇಲ್ಲಿ, ಬ್ಲೌಸ್ ಸ್ಟಿಚಿಂಗು, ಕುಚ್ಚು ಹಾಕೋದು, ಥ್ರೆಡ್ ವರ್ಕು, ಏನೇನೈತೆ ಫ್ರೆಂಡ್ಸ್ ಸೀರೆಗೆ ಡ್ರೆಸ್ಗೆಲ್ಲ ಸಂಬಂಧಪಟ್ಟಿದ್ದೆಲ್ಲ ಮಾಡ್ತಾರೆ. ಇವಾಗ ಮಂತ್ರಾಲಯಕ್ಕೆ ಹೋಗಿದ್ವಲ್ಲ ನಾನು ದಿವ್ಯಕ್ಕೆಲ್ಲ, ಅವಾಗ ಬಂದಿದ್ರು, ಅವಾಗ ಪರಿಚಯ ಆಗಿದ್ರು. ಹಂಗಾಗಿ ಅವ್ರನ್ನ ನೋಡ್ಕೊಂಡು ಮಾತಾಡ್ಸ್ಕೊ ಬರೋಣ ಅಂತ ಅವ್ರ ಶಾಪಿಗೆ ಹೋಗಿದ್ದು. ನಾನು ಅನ್ಕೊಂಡಿದ್ದೆ ಥ್ರೆಡ್ ವರ್ಕ್ ಎಲ್ಲ ಇನ್ನೂ ಹೆಣ್ಮಕ್ಳು ಕೈಯಲ್ಲೇ ಮಾಡ್ತಾವ್ರೆ ಅಂತ, ನೋಡಿದ್ರೆ ಮಿಷಿನೇ ಬಂದ್ಬಿಟ್ಟೈತೆ. ಇಲ್ಲಿ ತೋರಿಸ್ತಿದ್ದೀನಲ್ಲ ಫ್ರೆಂಡ್ಸ್, ಅದೇನೆ. ನಾವೇನಾದರೂ ಅಲ್ಲಿ ಮೊಬೈಲ್ ಥರ ದೊಡ್ಡದೈತೆ, ಅದೇನಂತ ಗೊತ್ತಿಲ್ಲ ನನಗೆ. ಅಲ್ಲಿ ಸೆಟ್ ಮಾಡಿದ್ರೆ ಯಾವ ಡಿಸೈನ್ ಬೇಕು ನಮಗೆ ಅಂತ ಅದೇ ಡಿಸೈನ್ ಮಾಡಿಬಿಡ್ತೈತೆ. ಎಷ್ಟು ಈಸಿ ಅಲ್ಲ, ಈಸಿ. ಆದರೆ ಆ ಮಿಷಿನ್ ಎಲ್ಲ ತುಂಬ ಕಾಸ್ಟ್ಲಿ. ನೋಡಿ ಕಲರ್ ಕಲರ್ ದಾರಗಳು. ನನಗಂತೂ ಇದು ಡ್ರೀಮು. ನಾನು ಬೆಳಗ್ಗೆಯಿಂದ ಸಸ್ಪೆನ್ಸಲ್ಲಿ ಇಟ್ಟಿದ್ನಲ್ಲ ನಾನು ಏನಕ್ಕೋಸ್ಕರ ಬಂದಿದ್ದು ಅಂತ, ಇದಕ್ಕೋಸ್ಕರನೇ, ಉಪ್ಪಿನಕಾಯಿಗೋಸ್ಕರ.
ಬಕಾಸುರ ವಂಶದವ್ರು ನೀವು.
ನನಗೆ ಸಿಕ್ಕಾಪಟ್ಟೆ ಇಷ್ಟ. ಹೋದ ವರ್ಷನೂ ನಲ್ಲಿ ಇದು ನಿಂಬೆಹಣ್ಣು ಉಪ್ಪಿನಕಾಯಿ ಎತ್ಕೊಂಡೋಗಿದ್ದೆ, ಸಖತ್ತಾಗಿತ್ತು. ಇದು ಮಾವಿನಕಾಯಿ ಉಪ್ಪಿನಕಾಯಿ, ಇದಕ್ಕೋಸ್ಕರ ಬಂದಿದ್ದು ಫ್ರೆಂಡ್ಸ್ ನಾನು. ಇದು ಡಬಲ್ ಸೈಡ್ ಟೇಪ್ ಥರ, ಒಂದೇ ಸೈಡು.
ಇದು ರ್ಯಾಪ್ ಪೇಪರು ಓಪನ್ ಆದ್ರೂ ಸೋರಲ್ಲ ಆಚೆಗೆ, ನಾನು ಧೈರ್ಯಕ್ಕೆ ಹಾಕೋದಷ್ಟೇ.
ಹ್ಞೂ ಆಚೆ ಗೀಚೆ ಊಟ ಗೀಟ ಪಾರ್ಸೆಲ್ ತಗೋಬೇಕಾದ್ರೆ ಈ ಥರ ಪ್ಯಾಕ್ ಮಾಡ್ಕೊಂಡ್ರೆ.
ಆಲ್ಮೋಸ್ಟ್ ಎಲ್ಲ ಹಿಂಗೆ ಪ್ಯಾಕ್ ಮಾಡೋದು. ಎಲ್ಲಾದರೂ ಏನೇ ಕೊಟ್ಟು ಕಳಿಸ್ಬೇಕು ಅಂದ್ರೆ ಹಿಂಗೇನೆ ನಾನು.
ಹ್ಞೂ ಇದ್ರಲ್ಲಿ ಇನ್ನೂ ಐಟಮ್ಸ್ ಎಲ್ಲ ಐತೆ ಫ್ರೆಂಡ್ಸ್. ಮಾಡಿರೋ ಅಡುಗೆನೆಲ್ಲ ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ನಾನೀಗ ಓಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲೇ ಇರೋದು ಬಸ್ ಸ್ಟಾಪು, ಆದರೂ ಬಿಡ್ತೀನಿ ಅಂತ ಐತೆ. ಅದಕ್ಕೆ ಸ್ಕೂಟಿ ಎಲ್ಲ ಬರ್ತೈತೆ ಫ್ರೆಂಡ್ಸ್. ದಿವ್ಯಕ್ಕ ಬನಶಂಕರಿ ಬಸ್ ಹತ್ತಿಸ್ಬಿಟ್ಟು ಹೋದ್ರು. ನಾನು ಅಲ್ಲಿ ಇಳಿದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಕೊಂಡೆ. ನಮ್ಮೂರು ಬಸ್ಸು ರೆಡಿಯಾಗಿತ್ತು, ಬೋರ್ಡ್ ಹಾಕಿದ್ರು. ಹೇಳ್ದೆ ಕೇಳ್ದೆ ಹತ್ಬಿಟ್ಟೆ. ಆಮೇಲೆ ನೋಡಿದ್ರೆ ಇದು ನಿಮ್ಮೂರು ಸ್ಟಾಪ್ ಅಲ್ಲ ಅಂತಾರೆ, ಮತ್ತೆ ಬೋರ್ಡ್ ಯಾಕೆ ಹಾಕಿದ್ರು? ಆಮೇಲೆ ಜಗಳ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಮುಂದೆಗಡೆ ಇಳಿಸ್ಬಿಟ್ಟು ಹೋದ್ರು, ಅಲ್ಲಿಂದ ಹತ್ಕೊಂಡು ಹೋದೆ. ಧೈರ್ಯ ಬೇಕಷ್ಟೇ ಫ್ರೆಂಡ್ಸ್, ಎಲ್ಲಿ ಹೇಳ್ಕೊಂಡ್ರು ಹೋಗ್ತೀವಿ ಅಂತ. ನೋಡಿದ್ರೆ ಟ್ರಾಫಿಕ್ಕು, ಒಂದು ಬೆಡ್ಶೀಟ್ ಕೊಟ್ಟಿದ್ರೆ ಅಲ್ಲೇ ಮಲ್ಕೊಂಡು ನಿಧಾನಕ್ಕೆ ಯಾವಾಗಾರ ಹೋಗ್ರಿ ಅಂತಿದ್ದೆ. ಹತ್ತು ನಿಮಿಷ ಹೋಗೋಕ್ಕೆ ಅರ್ಧ ಗಂಟೆ ತಗೊಂಡ್ರು. ಶಿವ ಬಂದು ಕರ್ಕೊಂಡೋಯ್ತು ಬಸ್ ಸ್ಟಾಪ್ಗೆ.
ಎಲ್ಲೋಗಿದ್ದೆ ನೀನು? ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ?
ನಿನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ತಾನೇ ಇವತ್ತು ಟಾಮು?
ಹೌದು, ನಿನ್ನ ವ್ಯಾಲ್ಯೂ ನನ್ಗೆ ಇವತ್ತು ಗೊತ್ತಾಯ್ತು.
ಫ್ರೆಂಡ್ಸ್, ಶಿವ ಫುಲ್ಲು ಗಡ್ಗಡಾಗಿ ಅಳ್ಳೋ ಅವ್ರ ಮುಖ ಬಂದ್ಬಿಟ್ಟಿತ್ತು.
ಓ ಭ್ರಮೆ.
ಯಾಕಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್.
ನಾನೇ ಗೇಟ್ ಹಾಕ್ತೀನಿ.
ಗೇಟ್ ಶಿವ ಆಗ್ತೈತೆ, ಬಾರೋ ನೀನು, ಹೋಗೋಣ ನಾವು. ಟಡನ್ ಟಡನ್ ಟಡಾ.
ವಾವ್.
ಫ್ರೆಂಡ್ಸ್, ನಮ್ಮ ಮನೆಗೆ ಫೈನಲಿ ಹಾಸಿಗೆ ಬಂತು. ಈ ದೊಡ್ಡ ಹೋರಾಟನೇ ಮಾಡಿದ್ದೀನಿ ಫ್ರೆಂಡ್ಸ್ ಇದಕ್ಕೋಸ್ಕರ. ಅಪ್ಪಿ, ವಾವ್, ರಿಯಲ್ ಸರ್ಪ್ರೈಸ್ ಇದಲ್ಲ ಫ್ರೆಂಡ್ಸ್, ದೇವರಾಣೆ ಇದು ಇದು ನನ್ನ ಫೇವ್ರೆಟ್ಟು, ಚೈಲ್ಡ್ಹುಡ್ ಫೇವ್ರೆಟ್ಟು. ಎಲ್ಲಿ ತಪ್ಪಿ? ಸಖತ್ತಾಗಿ ಇರ್ತೈತಪ್ಪಿ, ತಿಂದು ಹಾಕ್ಬಿಡ್ತೀನಿ. ನೈಟಿ ವ್ಯಾಲ್ಯೂ ನನಗೆ ಇವಾಗ ಗೊತ್ತಾಯ್ತು ಫ್ರೆಂಡ್ಸ್. ಹೊರಗಡೆ ಹೋಗ್ಬಿಟ್ಟು ಬಂದ್ಮೇಲೆ ಆರಾಮಾಗೈತೆ, ತೇಲಾಡ್ದಂಗೈತೆ ನೈಟಿ ಹಾಕೊಂಡು. ಓಕೆ ಫ್ರೆಂಡ್ಸ್, ಈ ಕತ್ಲೆ ಗ್ಯಾಪಲ್ಲಿ ಅರ್ಧ ಬಿರಿಯಾನಿ ಖಾಲಿ ಆಗೈತೆ. ದಿವ್ಯಾಕ ಬಿರಿಯಾನಿನೂ ಪ್ಯಾಕ್ ಮಾಡಿ ಕಳಿಸಿತ್ತು, ಅರ್ಧ ಬಿರಿಯಾನಿ ಖಾಲಿ ಆಗೈತೆ. ಮತ್ತೆ ಮಟನ್ ಸಾಂಬಾರ್ ಕಳಿಸೈತೆ ಫ್ರೆಂಡ್ಸ್. ಇದಕ್ಕೆ ಮುದ್ದೆ ಮಾಡ್ಕೊಡ್ಬೇಕು ಶಿವಾಗೆ. ಬಾತ್ ಐತೆ, ಬಾತ್ಗೂ ಮಟನ್ ಸಾರಿಗೆ ಸೂಪರ್ ಆಗಿದೆ, ತಿನ್ನಪ್ಪಿ ಹಂಗೆ ಅಂತ ಅಟ್ಟ ಏರಿಸ್ತಾ ಇದ್ದೀನಿ, ಏರ್ತಾ ಇಲ್ಲ.
No way.
ಅದಕ್ಕೆ ಮುದ್ದೆನೆ ಕರೆಕ್ಟಾಗಿರೋದು, ಮುದ್ದೆನೆ ಮುದ್ದೆನೆ ಅಂತಿದೆ. ಆಯಿತು ಮಾಡ್ಕೊಡ್ತೀನಿ. ನನ್ನ ಫೇವ್ರೆಟ್ ಫ್ರೆಂಡ್ಸ್, ನಿಜ ಕಾಯ್ತಿದ್ದೆ. ಕತ್ಲೆಲ್ಲಿ ಆವಾಗಿಂದ ತಿಂತಾ ಇದ್ದೀನಿ. ಟೇಸ್ಟು ಸೇಮ್ ಟು ಸೇಮ್ ನಮ್ಮ ಅಜ್ಜಿ ಮಾಡ್ದಂಗೆ ಐತೆ, ನನಗಿಷ್ಟ ಆಯಿತು. ಹ್ಞೂ ನಾಳೆ ಸಂಜೆ ಒಳಗೆ
ಏನದು, ಅಡ್ಗೆ ಮನೇಲಿ ಕದ್ದು ಮುಚ್ಚಿ ತಿಂತಾ ಇದೀಯಾ?
ಉಪ್ಪಿನಕಾಯಿ ತಿಂತಾ ಇದ್ದೀನಿ, ಉಪ್ಪಿನಕಾಯಿ.
ನನ್ಗೆ ಜಾಸ್ತಿ ಹಸ್ವಾಗ್ತಿದೆ.
ಹೆಂಗೋ ಅಡುಗೆ ಮಾಡ್ತಾ ಇದ್ದೀನಿ ಇರು ಟಾಮು.
ಆಯ್ತು, ನೀನ್ ಅಡ್ಗೆ ಮಾಡೋವರೆಗೂ ನಾನು ಇಲ್ಲೇ ಕುತ್ಕೊಂಡು ನೋಡ್ತೀನಿ.
ನೀನು ನೋಡಿದ್ರೆ ನನಗೆ ನಾಚಿಕೆ ಆಗ್ತೈತೆ, ಅಡುಗೆ ಮಾಡೋಕ್ಕಾಗಲ್ಲ.
ನಾನೇನ್ ಡ್ಯಾನ್ಸ್ ಮಾಡು ಅಂತ ಹೇಳದ್ನಾ?
ಹೊಟ್ಟೆ ಹಸ್ಕೊಬಿಟ್ಟೈತೆ ಫ್ರೆಂಡ್ಸ್ ಅವನಿಗೆ. ಪಟ ಪಟ ಅಂತ ಬೇಗ ಅಡುಗೆ ಮಾಡ್ಬಿಡ್ತೀನಿ. ಫೈನಲಿ ಮಟನ್ ಸಾರಿಗೆ ಮುದ್ದೆ ಮಾಡಿದೆ ಫ್ರೆಂಡ್ಸ್. ಇವನು ಗೋಡೆನೇ ತಲೆ ದಿಂಬು ಮಾಡ್ಕೊಂಡು ಮಲಗವನೆ. ನಿಂದು ಊಟ ಆಗಿದೆ?
ನಮ್ದು ಊಟ.
ಟೇಸ್ಟ್ ಅಂತೂ ಕೇಳಂಗೆ ಇಲ್ಲ ಫ್ರೆಂಡ್ಸ್. ನಾನಂತೂ ಮಧ್ಯಾಹ್ನ ಸಖತ್ತಾಗಿ ಜಮಾಯಿಸ್ಬಿಟ್ಟೆ. ಮಟನ್ ನೀವು ಅಬ್ಸರ್ವ್ ಮಾಡಿರ್ತೀರ ಫ್ರೆಂಡ್ಸ್, ನಾನು ಮಾಡೋದೇ ಇಲ್ಲ, ಯಾಕಂದರೆ ನನಗೆ ಅದು ಸ್ಮೆಲ್ ಇಷ್ಟ ಆಗಲ್ಲ. ಆದರೆ ಈ ಇವರು ಮಾಡೋದು ಅದು ಹೆಂಗಿರ್ತೈತೆ ಅಂತಲೇ ಅರ್ಥ. ಸಖತ್ತಾಗೈತಲ್ಲ. I already taste ಇಟ್ಟು ಈಗ ಈ ಹಾಸಿಗೆ ಹಾಸ್ಬಿಟ್ರೆ ಒಂದು ತಿಂಗಳು ನಿದ್ದೆ ಕೆಟ್ಟಿರೋದೆಲ್ಲ ಒಂದು ತಿಂಗಳು ಮಲಗ್ಬಿಡ್ತೀನಿ ಫ್ರೆಂಡ್ಸ್. ಒಂದು ತಿಂಗಳು ನಾನು ಕಾಣಿಸ್ಲಿಲ್ಲ ಅಂದರೆ ನೀವು ಭಯ ಪಡಬೇಡಿ ಫ್ರೆಂಡ್ಸ್, ನಿದ್ದೆ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬಿಡಿ ಫ್ರೆಂಡ್ಸ್. ಹತ್ತು ಗಂಟೆ ಆಗ್ತಾಯಿತ್ತು, ಮತ್ತೆ ಕರೆಂಟ್ ಹೋಗ್ಬಿಟ್ಟು ಬಂದೇ ಇಲ್ಲ. ಕತ್ಲೆಲ್ಲೇ ವಿಶ್ ಮಾಡೋಣ ಅಂತ ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ wishing time. Sinchana hi, Hamsa Karunya hi ಮಕ್ಕಳ, Kumar Raichur hi, Suman ಹತ್ತನೇ ತಾರೀಕು ಹತ್ತನೇ ವರ್ಷದ birthday, happy birthday.
Hi. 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 Happy birthday.
Deepa Karan sister brother hi.
Hi.
Neha ಮೂರನೇ ತಾರೀಕು birthday, happy birthday.
Happy birthday.
Neetu ಅವ್ರದ್ದು ಇಪ್ಪತ್ತೆರಡನೇ ತಾರೀಕು ಮೂವತ್ತೆಂಟನೇ ವರ್ಷದ birthday, happy Akshata sister hi.
Happy birthday. Hi.
Bhanupriya ಅವ್ರದ್ದು ಐದನೇ ತಾರೀಕು happy birthday.
Happy birthday.
Vinay ಅಣ್ಣ happy anniversary.
Happy anniversary.
Hi Charitha.
Hi.
ಭಾಗ್ಯಕ್ಕ hi.
Hi.
Shambhavi ಎಂಟನೇ ತಾರೀಕು ಬರ್ತಡೆ, ಆರನೇ ವರ್ಷದ happy birthday.
Happy birthday.
Sharunya ಏಳನೇ ತಾರೀಕು happy birthday.
Happy birthday.
Shravya ಒಂಬತ್ತನೇ ತಾರೀಕು happy birthday.
Happy birthday.
ಶಿವಾನಂದಣ್ಣ ಐದನೇ ತಾರೀಕು happy birthday.
Happy birthday.
Apoorva hi.
Hi.
Navya happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Night.